ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಡಾಕ್ಟರ್ ಮನೋರಮಾ ಬಿ.ಎನ್, Noopura Bhramari ಭಾರತೀಯ ಜ್ಞಾನಪರಂಪರೆಗಳ ಅಧ್ಯಯನ ಕೇಂದ್ರದ ಪ್ರಾಚಾರ್ಯೆ. ನಿನ್ನೆಯಿಂದ ನಾನು ಗೀತಗೋವಿಂದದ ಬಗ್ಗೆ ಪಾಠವನ್ನು ಶುರು ಮಾಡಿದ್ದೆ ಅಲ್ವಾ? ಈ ಹೊತ್ತಿಗೂ ಕೂಡ ಪಾಠ ಅದು ಮುಂದುವರಿತಾ ಇದೆ. ಇದರ ಮಧ್ಯೆ ಒಬ್ಬರ ಪ್ರಶ್ನೆ ಇಲ್ಲಿ ಕಂಡು ಬರ್ತಾ ಇದೆ. ಅದೇನು ಅಂತಂದ್ರೆ, ಈವರೆಗೂ ಕೂಡ ನೀವು ನಾಯಕಿಯರ ಒಳ ಬಗೆಗಳನ್ನ ಹೇಳಿದ್ರಿ. ಅವಸಿತ ಪ್ರವಾಸ ಪಥಿಕ ಆಗಿರ್ಬೋದು ಅಥವಾ ವಿಗಲಿತ ಪ್ರಸ್ಥಾನ ಪಥಿಕ ಆಗಿರ್ಬೋದು, ಮಾನವತಿ, ಹಾಗೆಯೇ ದರ್ಶನಾನುತಾಪಿತ, ಶ್ರವಣಾನುತಾಪಿತ, ಚಿತ್ರಾನುತಾಪಿತ, ಈ ತರದ ಬೇರೆ ಬೇರೆ ರೀತಿಯ ವಿವಿಧ ಒಂದು ನಾಯಕಿಯರನ್ನ ತಿಳಿಸಿದ್ರಿ. ಇದ್ರ ಬಗ್ಗೆ ನಮ್ಗೆ ಓದೋದಕ್ಕೆ ಯಾವ ಪುಸ್ತಕವನ್ನ ನೀವು ಹೇಳ್ತೀರಾ ಅಂತ ಕೇಳಿದ್ದಾರೆ. ನಾನು ಈ ವಿಷಯವನ್ನ ನಿಮಗೆ ಪಾಠ ಮಾಡೋದಕ್ಕಿಂತ ಮುಂಚೆ ನಾನು ಓದಿಕೊಂಡಿರುವಂತಹ ಪುಸ್ತಕ ನಮ್ಮದೇ ಪ್ರಕಾಶನದಲ್ಲಿ, ಪಬ್ಲಿಕೇಶನ್ಸ್ ನಲ್ಲಿ ಬಂದಿರುವಂತಹ, Noopura Bhramari ಪಬ್ಲಿಕೇಶನ್ಸ್ ನಲ್ಲೇ ಬಂದಿರುವಂತಹ ನಮ್ಮ ಪ್ರಾಧ್ಯಾಪಿಕೆ ಹಾಗೆಯೇ ನಿರ್ಮಿತಿ ಸಂಸ್ಥೆಯ ನಿರ್ದೇಶಕಿ, ಶಿಕ್ಷಕಿ, ಸಂಶೋಧಕಿಯೂ ಆಗಿರುವಂತಹ ಡಾಕ್ಟರ್ ದ್ವರಿತಾ ವಿಶ್ವನಾಥ ಅವರ ನಾಯಿಕಾಂತರಂಗ. ಇವರು ಅಷ್ಟನಾಯಕಿಗಳ ಬಗ್ಗೆನೇ ಒಂದು PhD ಅನ್ನ ಮಾಡಿದ್ದು. ಅಷ್ಟನಾಯಕಿಗಳನ್ನಷ್ಟನ್ನೇ ಅಲ್ಲದೆ ಸುಮಾರು 2000 ವರ್ಷಗಳಲ್ಲಿ ಬೇರೆ ಬೇರೆ ದಾರ್ಶನಿಕರು ಹೇಳಿರುವಂತಹ ನಾಯಿಕಾ ವಿಧಗಳ ಬಗ್ಗೆ ಅವುಗಳ ಒಂದು ಗುಣ ತರ್ಕಗಳನ್ನ ಮಾಡಿದ್ದಾರೆ. ತುಂಬಾ ಸೊಗಸಾಗಿರುವಂತಹ ಪುಸ್ತಕ. ಅನ್ಫಾರ್ಚುನೇಟ್ಲಿ ಆ ಪುಸ್ತಕಗಳ ಎಲ್ಲಾ ಪ್ರತಿಗಳು ಕೂಡ ಖಾಲಿಯಾಗಿವೆ. ನಾವು ಶೀಘ್ರದಲ್ಲೇ ಅದನ್ನ ಮುದ್ರಿಸ್ತೇವೆ, ಆಗ ನೀವು ಅದನ್ನ ಓದ್ಕೊಳ್ಬಹುದು. ಬಹಳ ಉತ್ತಮವಾದಂತಹ ಪುಸ್ತಕ. ನಾಯಿಕಾ ಅಭಿವ್ಯಕ್ತಿಗೆ ಸಂಬಂಧಪಟ್ಟ ಹಾಗೇನೆ ತುಂಬಾ ವಿಷಯಗಳನ್ನ ಸೂಚಿಸುವಂತಹ ಪುಸ್ತಕ. ನಾವ್ ಈ ಹೊತ್ತಿಗೆ ನಮ್ಮ ಗೀತಗೋವಿಂದದ ಪಾಠವನ್ನು ಮುಂದುವರಿಸೋಣ ಅಲ್ವಾ? ಮುಖ್ಯವಾಗಿ ಈ ಪಾಠಗಳು ವಿದ್ವತ್ ಮತ್ತು ಅದರ ನಂತರದಲ್ಲಿ ಬರುವಂತಹ ಪದವಿ, ಸ್ನಾತಕೋತ್ತರ ಪದವಿ ಮತ್ತು ಸಂಶೋಧನಾ ಹಂತಗಳಿಗೆ ನಿಮಗೆ ನೆರವನ್ನು ನೀಡಲಿದೆ. ಹಾಗೇನೆ ಗಂಧರ್ವ ಮಹಾವಿದ್ಯಾಲಯದ ಪರೀಕ್ಷೆಗಳಿಗೂ ಕೂಡ ಇದನ್ನ ಬಳಸ್ಕೊಳ್ಬಹುದು. ನೋಟ್ಸ್ಗಳನ್ನ ಮಾತ್ರ ಮಾಡೋದು ಮರಿಬೇಡಿ. ನಾವು ಈ ಹೊತ್ತಿಗೆ ಗೀತಗೋವಿಂದದ ಒಂದಷ್ಟು ಕಥೆಗಳ ಬಗ್ಗೆ ಮಾತಾಡೋಣ. ಜಯದೇವನ ಬಗ್ಗೆ ನಾನು ಈಗಾಗಲೇ ನಿನ್ನೆ ಒಂದಷ್ಟು ನಿಮ್ಗೆ ಹೇಳಿದ್ದೆ. ಜಯದೇವ ಒರಿಸ್ಸಾ ದೇಶದ ಪೂರಿ ಜಗನ್ನಾಥ ದೇವಸ್ಥಾನಕ್ಕೆ ಹತ್ರ ಇದ್ದಂತಹ ಕಿಂದು ಬಿಲ್ವಾ ಅನ್ನುವಂತಹ ಗ್ರಾಮದಲ್ಲಿ 12ನೇ ಶತಮಾನದಲ್ಲಿ ಇದ್ದ ಅಂತ ನಮ್ಗೆ ಗೊತ್ತಾಗತ್ತೆ. ಇಸವಿಗಳ ಬಗ್ಗೆ ಒಂದೇ ತರದ ಅಭಿಪ್ರಾಯಗಳು ವಿದ್ವಾಂಸರಲ್ಲಿಲ್ಲ. ಕೆಲವರು ಏನಂತಾರೆ ಅಂತಂದ್ರೆ, ಬಂಗಾಳದಲ್ಲಿರುವಂತಹ ಕೆಂದುಲಿ, ಒಡಿಶಾ ಅಲ್ಲ, ಬಂಗಾಳದಲ್ಲಿರುವಂತಹ ಕೆಂದುಲಿ ಗ್ರಾಮವೇ ಕಿಂದು ಬಿಲ್ವ ಗ್ರಾಮ ಅಂತಲೂ ಕೂಡ ಹೇಳ್ತಾರೆ. ಒಟ್ನಲ್ಲಿ ಕಿಂದು ಬಿಲ್ವ ಅನ್ನೋದಂತೂ ಸತ್ಯ. ಯಾಕೆ ಅಂತಂದ್ರೆ 7ನೇ ಅಷ್ಟಪದಿ ಅದರ ಅಂತ್ಯಕ್ಕೆ ಕಿಂದು ಬಿಲ್ವ ಸಮುದ್ರ ಸಂಭವಂ ಅಂತಲೇ ಜಯದೇವ ಬರ್ದಿದ್ದಾನೆ. ಅಂದ್ರೆ ಕ್ಷೇತ್ರ ಮುದ್ರೆಯನ್ನ ಹಾಕಿದ್ದಾನೆ. ಕ್ಷೇತ್ರ ಮುದ್ರೆ ಅಂತಂದ್ರೆ ತಾನು ಇದ್ದ, ಬಾಳಿದ, ಬದುಕಿದಂತಹ ಸ್ಥಳವನ್ನ ಸೂಚನೆ ಮಾಡಿದ್ದಾನೆ, ನಮ್ಗೆ ಗೊತ್ತಾಗತ್ತೆ.
ಅವನು ಬ್ರಾಹ್ಮಣ ಕುಲದವನು, ಕೌಂಡಿನ್ಯ ಗೋತ್ರದವನು. ತಂದೆ ತಾಯಿಯರು ಭೋಜದೇವ ಮತ್ತು ರಮಾದೇವಿ ಅಂತ. ಬಂಗಾಳದ ಸೋಮ ವಂಶದ ದೊರೆ ಲಕ್ಷ್ಮಣ ಸೇನಾ ಅನ್ನುವಂಥ ರಾಜನ ಆಸ್ಥಾನದಲ್ಲಿದ್ದಂತಹ ಕವಿ ಯಾರು? ಜಯದೇವ. ಅಂದ್ರೆ ಆಸ್ಥಾನ ವಿದ್ವಾಂಸ ಈತ. ಇವನ್ ಜೊತೆಗೇನೆ ಇನ್ನೊಂದಷ್ಟು ಜನರು ಕೂಡ ವಿದ್ವಾಂಸರಿದ್ರು, ಕವಿಗಳಿದ್ರು. ಅವ್ರ ಹೆಸರು ಉಮಾಪತಿಧರ, ಗೋವರ್ಧನ, ಶರಣದೇವ, ದುಹಿಸೇನ ಅನ್ನೋರು. ಇವರೆಲ್ಲರೂ ಸಮಕಾಲೀನರು. ಲಕ್ಷ್ಮಣ ಸೇನ ರಾಜ ಗೌಡ ಅನ್ನುವಂತಹ ಒಂದು ಅರಮನೆಯ ಶಿಲಾಶಾಸನವೊಂದರಲ್ಲಿ ಈ ಪಂಚ ಮಹಾಕವಿಗಳನ್ನ ಪಂಚರತ್ನ ಮಹಾಕವಿಗಳು ಅಂತ ಹೇಳಿ ಹೆಸರುಗಳನ್ನ ಕೆತ್ತಿಸಿ ಕೀರ್ತಿಸಿದ್ದಾನೆ. ಜಯದೇವನ ಬೇರೆ ಕೃತಿಗಳು ಕೂಡ ಇದೆ, ಆದ್ರೆ ಅದು ಅಷ್ಟಪದಿಯಷ್ಟು ಪ್ರಸಿದ್ಧಗೊಂಡಿಲ್ಲ, ಖ್ಯಾತವಾಗಿಲ್ಲ. ಅವು ರತಿಮಂಜರಿ, ಕಾರಕವಾದ, ತತ್ವ ಚಿಂತಾಮಣಿಗಳು. ಜಯದೇವನ, ನಾನು ಈಗಾಗಲೇ ಹೇಳಿದೆ, ಜಯದೇವನ ಕಾಲಮಾನದ ಬಗ್ಗೆ ನಮಗೆ ಖಚಿತವಾಗಿ ತಿಳಿದು ಬರೋದಿಲ್ಲ. ಜನ್ಮ, ಮರಣ, ಜೀವನದ ಕುರಿತು ಸಾಕಷ್ಟು ಜಿಜ್ಞಾಸೆಗಳಿವೆ. ಕೆಲವು ವಿದ್ವಾಂಸರ ಪ್ರಕಾರ ಸಾಮಾನ್ಯ ಶಕ ಸುಮಾರು 1153 ಅಂದ್ರೆ 12ನೇ ಶತಮಾನದ ಹೊತ್ತಿನಲ್ಲಿ ಅವನು ಬದುಕಿದ್ದ ಅಂತ. ಅದರಲ್ಲೂ ಕೂಡ ಡಿಸೆಂಬರ್ ತಿಂಗಳ 26ನೇ ತಾರೀಕಿನಂದು, ಅಂದ್ರೆ ಆ ಹೊತ್ತಿಗೆ ಅದು ಶ್ರೀಮುಖ ಸಂವತ್ಸರ ಮಾರ್ಗಶಿರ ಕೃಷ್ಣ ಏಕಾದಶಿಯಂದು ಸ್ವರ್ಗಸ್ಥನಾದ, ಮರಣ ಹೊಂದಿದ ಅಂತಲೂ ಹೇಳ್ತಾರೆ. ಆದ್ರೆ ಕೆಲವರಲ್ಲ, ತುಂಬಾ ಜನರು ಕೂಡ ಈ ಒಂದು ಮಾರ್ಗಶಿರ ಶ್ರೀ ಕೃಷ್ಣ ಏಕಾದಶಿಯನ್ನ ಅವನ ಪುಣ್ಯ ದಿನ ಅಂತ ಹೇಳ್ದೇನೆ ಪುಷ್ಯ ಮಾಸದ ಸಪ್ತಮಿ ತಿಥಿಯನ್ನು ಜಯದೇವನ ಪುಣ್ಯ ದಿನ ಅಂತ ಆಚರಿಸ್ಕೊಂಡು ಬರ್ತಾರಂತೆ. ಶ್ರೀಕೃಷ್ಣ ಕರ್ಣಾಮೃತ ಅನ್ನುವಂತಹ ಇನ್ನೊಂದು ಶ್ರೀಕೃಷ್ಣನನ್ನೇ ಆಧರಿಸಿರುವಂತಹ ಬಹಳ ಸೊಗಸಾದಂತಹ ಕಾವ್ಯ ಇದೆ. ಈ ಜಯದೇವ ಬರೆಯೋದಕ್ಕಿಂತ ಮುಂಚೆ ಸುಮಾರು ಒಂದು 300 ವರ್ಷಗಳ ಮೊದಲು ಬಂದಂತಹ ಕಾವ್ಯ. ಅದನ್ನ ಬರೆದಂತವನು ಲೀಲಾಶುಕ ಕವಿ. ಅವನದ್ದು ಕೂಡ ಬಹಳ ಸೊಗಸಾದಂತಹ ವರ್ಣನೆ, ಬಹಳ ಚೆನ್ನಾಗಿದೆ ಕೂಡ. ಅವನೇ ಜಯದೇವನಾಗಿ ಜನ್ಮ ತಾಳಿದಾನೆ ಅಂತಲೂ ಕೂಡ ಕೆಲವರು ನಂಬ್ತಾರೆ. ಯಾಕೆಂತಂದ್ರೆ ಶ್ರೀಕೃಷ್ಣ ಕರ್ಣಾಮೃತದ ಶ್ಲೋಕಗಳನ್ನ ಅಷ್ಟಪದಿಗಳಲ್ಲಿ ನಾವು ಒಟ್ಟಾಗಿ ಸೇರಿಸಿ ಬಳಸುವಂಥದ್ದು ಕೂಡ ಒಂದು ಕಾರಣ ಇರಬಹುದು. ಹಾಗಾಗಿ ಈ ತರದ ಒಂದು ನಂಬಿಕೆ ಇದೆ. ಈ ಗೀತಗೋವಿಂದದ ಬಗ್ಗೆ ಮತ್ತು ಈ ಗೀತಗೋವಿಂದದ ಪದ್ಯಗಳ ಬಗ್ಗೆ ಸಾಕಷ್ಟು ಉಪಕಥೆಗಳು, ಅಂದ್ರೆ ಪವಾಡದ ಕಥೆಗಳು ಕೂಡ ಇದೆ. ಅದನ್ನೆಲ್ಲ ನಾವು ಈಗ ಗಮನಿಸ್ಕೊಳ್ಳೋಣ. ಅವನ ಗೆಳೆಯ ಪರಾಶರ ಅಂತ ಹೇಳಿ ಸಣ್ಣವನಿದ್ದಾಗಲೇ ಅವನ ಜೊತೆ ಮಥುರೆ ಬೃಂದಾವನಗಳಿಗೆಲ್ಲ ಹೋಗಿ ಅಲ್ಲಿ ಆ ರಾಧಾಕೃಷ್ಣರ ಮೋಹಕ ವರ್ಣನೆಯನ್ನೆಲ್ಲ ಕೇಳಿ ಜಯದೇವನಿಗೆ ಕೃಷ್ಣ ಭಕ್ತಿ ಜಾಗೃತವಾಯ್ತಂತೆ. ಅದೇ ಒಂದು ಸ್ಮರಣೆಯಲ್ಲಿ ತನ್ನ ವ್ಯಾಸಂಗವನ್ನ ಬಿಟ್ಟು ಜಯದೇವ ಊರ ಹೊರಗಿನ ಒಂದು ಗುಡಿಸಲಿನಲ್ಲಿ ಯಾವತ್ತೂ ಕೂಡ ಧ್ಯಾನಾಸಕ್ತನಾಗಿ ಇರ್ತಿದ್ದ. ತನ್ನ ಜೀವನವನ್ನ ಬ್ರಹ್ಮಚಾರಿಯಾಗಿಯೇ ಕಳೆಯುವಂತಹ ಒಂದು ಸಂಕಲ್ಪವನ್ನು ಮಾಡಿದ್ದ.
ತುಂಬಾ ಅತಿಶಯವಾದಂತಹ ಪಾಂಡಿತ್ಯ ಇತ್ತು ಸಂಸ್ಕೃತದಲ್ಲಿ ಆತನಿಗೆ. ಹಾಗಾಗಿ ಅವನು ಕವಿಶ್ರೇಷ್ಠನು, ವಿದ್ವಾಂಸನು ಅಂತ ಅನ್ಸ್ಕೊಂಡ. ಈತ ಗೋವರ್ಧನಾಚಾರ್ಯ ಅನ್ನುವಂತಹ ಒಬ್ಬ ಗುರುಗಳ ಶಿಷ್ಯ ಅಂತಲೂ ಕೂಡ ನಮಗೆ ಗೊತ್ತಾಗತ್ತೆ. ಇದೇ ಕಿಂದು ಬಿಲ್ವ ಗ್ರಾಮದಲ್ಲಿ ಮತ್ತೋರ್ವ ಬ್ರಾಹ್ಮಣ ದಂಪತಿಗಳು ಇದ್ರು. ಅವರು ದೇವಶರ್ಮ ಮತ್ತು ವಿಮಲಾಂಬ ಅಂತ ಹೇಳಿ. ಅವರಿಗೆ ಸಂತಾನವಿರ್ಲಿಲ್ಲ. ಕೊನೆಗೆ ಏನ್ ಮಾಡಿದ್ರು ಅಂತಂದ್ರೆ ಜಗನ್ನಾಥನಿಗೆ ಹರಕೆ ಹೊತ್ಕೊಂಡ್ರು. ನಮಗೆ ಮಗು ಆಯ್ತು ಅಂತಂದ್ರೆ ನಮ್ಮ ಮೊದಲ ಮಗುವನ್ನೇ ಜಗನ್ನಾಥನಿಗೆ ಕಾಣಿಕೆಯಾಗಿ ನಾವು ನೀಡುತ್ತೇವೆ ಅಂತ. ಆ ಥರದ ಒಂದು ಪದ್ಧತಿಗಳು ಹಳೆ ಕಾಲದಲ್ಲಿ ಇದ್ದು. ಹಾಗಾಗಿ ಈ ಹರಕೆ ಹೊತ್ತು ಬಳಿಕ ಪದ್ಮಾವತಿ ಅನ್ನುವಂತಹ ಹೆಸರಿನಿಂದ ಅವಳನ್ನ ಕರೀತಾಳೆ. ಒಂದು ಮಗಳು ಜನಿಸಿದ್ಲು, ಹುಟ್ಟಿದ್ಲು. ಅವಳು ಪ್ರಾಪ್ತ ವಯಸ್ಕಳಾದಾಗ, ಅಂದ್ರೆ ಅವಳಿಗೆ ಒಂದು ಪ್ರೌಢವಾದಂತಹ ವಯಸ್ಸು ಬಂದಾಗ ಹರಕೆ ಹೇಳಿದ್ರಲ್ವ ಹೇಗೂ ಕೂಡ ಜಗನ್ನಾಥನ ದೇವಾಲಯಕ್ಕೆ ಹೋಗಿ ಅಲ್ಲಿ ಕರೆತಂದು ದೇವರ ಸನ್ನಿಧಿನಲ್ಲಿ ಬಿಟ್ಟು ಹೋಗ್ತಾರೆ. ಅವಳು ಸಂಗೀತ ಮತ್ತು ನೃತ್ಯದಲ್ಲಿ ನಿಪುಣೆ ಆಗಿದ್ದ ಕಾರಣ ಸಹಜವಾಗಿ ದೇವರ ಸೇವೆಯನ್ನ ಮಾಡ್ಕೊಳ್ಳೋದಕ್ಕೆ ಅನುಕೂಲ ಆಗುತ್ತೆ ಅನ್ನೋದು ಕೂಡ ಕಾರಣ ಆಗಿದ್ದಿರ್ಬೋದು. ಅದೇ ದಿನ ಏನಾಗತ್ತೆ ಅಂತಂದ್ರೆ ಅಲ್ಲಿನ ಅರ್ಚಕರಿಗೆ ಕನಸಿನಲ್ಲಿ ಜಗನ್ನಾಥ ಬಂದು ಕಾಣಿಸ್ಕೊಳ್ತಾನೆ. ತನ್ನ ಅಂಶದಿಂದ ಜನಿಸಿದಾನೆ ಜಯದೇವ, ಅವನಿಗೆ ಈ ಪದ್ಮಾವತಿ ಕನ್ಯೆಯನ್ನ ಮದುವೆ ಮಾಡ್ಕೊಡೋದಕ್ಕೆ ತಿಳಿಸ್ತಾನೆ. ಅದನ್ನ ಜಯದೇವನ ಹತ್ರ ಹೋಗಿ ಹೇಳ್ತಾನೆ. ಆದ್ರೆ ಜಯದೇವನ ನಂಬಲ್ಲ, ಬದಲಾಗಿ ಅಪಹಾಸ್ಯವನ್ನ ಮಾಡ್ತಾನೆ, ಅದನ್ನ ಒಪ್ಕೊಳ್ಳೋದಿಲ್ಲ. ತಾನು ಬ್ರಹ್ಮಚಾರಿಯಾಗಿ ಉಳಿತೀನಿ, ವಿರಾಗಿಯಾಗಿ ಉಳಿತೀನಿ ಅಂತ ನಿರ್ಧಾರ ಮಾಡಿರ್ತಾನಲ್ವಾ. ಹಾಗಾಗಿ ಅವನ ತಂದೆಗೆ ದೇವಶರ್ಮ ಅಂದ್ರೆ ಪದ್ಮಾವತಿಯ ತಂದೆಗೂ ತಿಳಿಸ್ತಾನೆ, ಅವನು ಬಂದು ಕೇಳ್ಕೊಳ್ತಾನೆ. ಆದ್ರೆ ಅವನು ಒಪ್ಪಲ್ಲ. ಕೊನೆಗೆ ಪದ್ಮಾವತಿಯೇ ಪ್ರಾರ್ಥನೆ ಮಾಡಿ ಜಯದೇವನನ್ನು ಒಲಿಸ್ಕೊಳ್ತಾಳೆ. ಅವಳ ಭಕ್ತಿ, ಆ ಪ್ರೀತಿಗೆ ಆಕರ್ಷಿತನಾಗಿ ಕೊನೆಗೆ ಅವರ ಮದುವೆ ನೆರವೇರುತ್ತೆ. ಜಯದೇವನ್ ಥರಾನೇ ಅವಳು ಕೂಡ ದೈವಭಕ್ತೆ, ಹಾಗೇನೆ ಪತಿಭಕ್ತೆ ಕೂಡ. ಅವಳು ಒಂದರ್ಥದಲ್ಲಿ ಗೀತಗೋವಿಂದಕ್ಕೆ ಪ್ರೇರಣೆ ನೀಡಿದ್ಲು ಅಂತಲೂ ಕೂಡ ಹೇಳ್ತಾರೆ. ಪತಿ ಕವಿ ಆದ್ರೆ ಪದ್ಮಾವತಿ ಕಲಾವಿದೆ, ಸಂಗೀತ ನೃತ್ಯಗಳಲ್ಲಿ ಪ್ರವೀಣೆ. ಹಾಗಾಗಿ ಎಂಥ ಒಂದು ಅನುರೂಪವಾದಂತಹ ದಾಂಪತ್ಯ ಅಂತಂದ್ರೆ ಆತ ಅಷ್ಟಪದಿಗಳನ್ನ ಹಾಡಿದ್ರೆ ಪದ್ಮಾವತಿ ಗಾನ ನರ್ತನಗಳನ್ನ ಮಾಡ್ತಾ ಇದ್ಲಂತೆ. ಹಾಗೆ ಶ್ರೀಕೃಷ್ಣನ ಲೀಲಾ ವಿನೋದಗಳನ್ನ ಸಂಕೀರ್ತನ ಮಾಡ್ತಾ ಗಂಡ ಹೆಂಡತಿ ಇಬ್ರೂ ಕೂಡ ತಮ್ಮ ಜೀವನವನ್ನ ಆನಂದಿಸ್ತಾ ಇದ್ರು ಅಂತ ನಮಗೆ ಗೊತ್ತಾಗತ್ತೆ. ಗೀತ ಗೋವಿಂದದಲ್ಲಿ ಒಂದು ಚತುರ ಚತುರ್ಭುಜ ಅಂತ ಅನ್ನುವಂತಹ ಒಂದು 10ನೇ ಸರ್ಗ ಇದೆ. ನಾನೆನ್ನ ಹೇಳಿದ್ದೆ ಕೂಡ, ಇದನ್ನ ನಾಳೆ ಹೇಳ್ತೀನಿ ಅಂತಲ್ವಾ. ಇದರಲ್ಲಿ 19ನೇ ಅಷ್ಟಪದಿ. ಸಾಮಾನ್ಯವಾಗಿ ಚತುರ ಚತುರ್ಭುಜದಲ್ಲಿ ನಮಗೆ ಸಿಗುವಂತಹ 8 ಅಷ್ಟಪದಿಗಳ ಪೈಕಿ ಇದು ಕೂಡ ಒಂದು. ಇದನ್ನು 19ನೇ ಅಷ್ಟಪದಿಯಾಗಿ ನಾವು ಗಣಿಸ್ತೀವಿ. ಇದು ಯದಿ ಕಿಂಚಿದಪಿ ದಂತ ರುಚಿ ಕೌಮುದಿ ಅಂತ ಶುರುವಾಗತ್ತೆ ಈ ಅಷ್ಟಪದಿ. ಇದ್ರ 7, 8ನೆಯ ಚರಣವನ್ನ ಬರಿಬೇಕಾದ್ರೆ ಒಂದು ಜಯದೇವನಿಗೆ ಅನ್ಸುತ್ತೆ, ಕೃಷ್ಣ ಪರಮಾತ್ಮ, ನಾನು ನಿನ್ನೆ ಕೂಡ ಕತೆ ಹೇಳಿದ್ದಲ್ವ ಯಾವ ತರದಲ್ಲಿ ಇದೆ ಅಂತ ಹೇಳ್ಬಿಟ್ಟು, ರಾಧೆ ಹೊರಟು ಹೋಗಿರ್ತಾಳೆ, ಸಖಿ ಹೋಗಿ ಕೃಷ್ಣನ ವಿಷಯವನ್ನ ಹೇಳ್ತಾಳೆ. ಅಲ್ಲಿ ರಾಧೆಗೆ ಅರ್ಥ ಆಗಲ್ಲ. ಆ ಸಂದರ್ಭದಲ್ಲಿ ಸಖಿ ಪುನಃ ಕೃಷ್ಣನ ಹತ್ರ ಹೋಗಿ ಹೇಳ್ಬೇಕಾದ್ರೆ ಕೃಷ್ಣ ಸಖಿಯಲ್ಲಿ ಹೇಳುವಂತ ವಿಷಯ ಇದು. ಸ್ಮರ ಗರಲ ಖಂಡನಂ ಮಮ ಶಿರಸಿ ಮಂಡನಂ ದೇಹಿ ಪದ ಪಲ್ಲವ ಮುದಾರಂ ಅಂತ ಅನ್ನುವಂಥ ಒಂದು ಸಾಲ್ ಬರುತ್ತೆ. ಅಂದ್ರೆ ಏನು ಅಂತಂದ್ರೆ, ಸ್ಮರ ಸ್ಮರ ಅಂದ್ರೆ ಯಾರು? ಮದನ. ಅವನ ಚೂಪಾದ ಬಾಣಗಳಿಂದ ಬಂದಿರುವಂತಹ ವಿಷ ಏನಿದೆ, ಮದನನ ವಿಷ ಅಂದ್ರೆ ಆ ಪ್ರಣಯದ ವಿರಹ, ಅದು ನೆತ್ತಿಗೆ ಏರ್ಬಿಟ್ಟಿದೆ, ನನ್ನ ಇದೆಲ್ಲ ಹತ್ತು ಬಿಟ್ಟಿದೆ. ಹಾಗಾಗಿ ರಾಧೆ ಚರಣ ಕಮಲ, ಅವಳ ಪದಪಲ್ಲವನ್ನ ತಲೆ ಮೇಲೆ ಇಟ್ಟುಬಿಟ್ಟು ತನ್ನ ಕಾಮಬಾಧೆಯನ್ನ ಆಕೆ ಹೋಗಲಾಡಿಸ್ಬೇಕು ಅನ್ನೋ ಥರದಲ್ಲಿ ರಾಧೆಯಲ್ಲಿ ಕೇಳುವಂತ ಒಂದು ಪ್ರಸಂಗ, ಅಂದ್ರೆ ಆ ಥರದೊಂದು ಪ್ರಸಂಗ ಬರುತ್ತೆ. ಅದು ಕವಿಗೆ ಹೊಳೆಯುತ್ತೆ. ಅಯ್ಯೋಯ್ಯೋ, ಇದು ಎಂಥ ಮೂರ್ಖತನ, ಅಪಚಾರ, ಕೃಷ್ಣನಿಗೆ ಈ ತರ ನಾನು ಬರದ್ನಲ್ಲ, ಪರಮಾತ್ಮನ ಚಾರಿತ್ರ್ಯ ಎಂಥ ದೊಡ್ಡದು ಅಂತ ಹೇಳ್ಬಿಟ್ಟು ಅದು ಅಪವಿತ್ರ ಅಲ್ವಾ ಅಂತ ಹೇಳ್ಕೊಂಡು ಆತ ಭಾವಿಸಿ ಆ ಪಂಕ್ತಿಗಳನ್ನ ಅಲ್ಲೇ ಅಳಿಸ್ತಾನೆ. ಮನಸ್ಸು ತುಂಬಾ ವಿಫಲವಾಗತ್ತೆ. ಪದ್ಮಾವತಿಗೆ ಕೊಡ್ತಾನದನ್ನ, ನಾನು ಹೋಗಿ ಸ್ನಾನ ಮಾಡ್ಕೊಂಡ್ ಬರ್ತೀನಿ, ನಾನು ಈಗಾಗ್ಲೇ ತಲೆನಲ್ಲಿ ಒಂದು ಒಂದು ಅಶುದ್ಧವಾಗಿರುವಂತಹ ಅಪವಿತ್ರವಾಗಿರುವಂತಹ ವಿಷಯ ತುಂಬಿಕೊಂಡಿದ್ದೀನಿ, ಅದನ್ನ ನಾನು ಶುದ್ಧ ಹಾಕೊಂಡ್ ಬರ್ತೀನಿ, ಆಗ ಸರಿ ಆಗತ್ತೆ ಅಂತ ಹೇಳ್ಬಿಟ್ಟು ಸ್ನಾನಕ್ಕೆ ಹೋದ. ಆದ್ರೆ ನೋಡಿ ಎಂಥ ಒಂದು ದೈವಲೀಲೆ ಅಂತ ಹೇಳ್ಬಿಟ್ಟು ಜಯದೇವನ ವೇಷ ತಾಳಿ ಕೃಷ್ಣನೇ ಬರ್ತಾನಂತೆ. ಆತ ಕೃಷ್ಣ ಬಂದು ಪದ್ಮಾವತಿಯಿಂದ ಅದನ್ನ ಪಡೆದು, ಆ ಓಲೆಯನ್ನ ಪಡೆದು ಏನನ್ನ ಅಳಿಸಿದ್ನೋ ಅದನ್ನೇ ಪುನಃ ಬರೆದು ಬಿಟ್ಟು ವಾಪಸ್ ಹೋಗ್ತಾನಂತೆ. ನಿಜವಾದ ಜಯದೇವ ವಾಪಸ್ ಬಂದ. ನೋಡಿದ್ರೆ ಪದ್ಮಾವತಿ ಹೇಳ್ತಾಳೆ, ಈಗ ಬಂದಿದ್ರಲ್ಲ ನೀವು, ಇದ್ ನಾನ್ ಬರ್ದಿದ್ದಲ್ಲ, ನೀವೇ ಬಂದ್ ಬರ್ದಿದ್ದಲ್ವಾ ಅಂತ. ಆಗ ಗೊತ್ತಾಗತ್ತೆ ಪದ್ಮಾವತಿ ಎಂಥ ಪುಣ್ಯವಂತೆ, ಕೃಷ್ಣನೇ ಬಂದು ಬರ್ದು ಹೋಗಿದ್ದಾನೆ, ಇನ್ಯಾವ ನನಗೆ ಸಿಗದಿರುವಂತಹ ಒಂದು ದರ್ಶನ ತನ್ನ ಹೆಂಡತಿಗೆ ಸಿಕ್ಕಿದೆ, ಅವಳ ಒಂದು ಪುಣ್ಯವೇ ಪುಣ್ಯ ಅಂತಾನೆ ಅನ್ನೋದು. ಅಂದ್ರೆ ಸ್ವಯಂ ಪರಮಾತ್ಮನೇ ಬಂದು ಆ ಕೃತಿಯಲ್ಲಿ ಏನ್ ಅವನು ಮೊದಲು ಅಂದುಕೊಂಡಿದ್ನೋ ಅದೇ ಸರಿ ಅಂತ ಅನ್ನೋತ್ರದಲ್ಲಿ ಬರೆದು ಆ ಕೃತಿಯನ್ನ ಸ್ವೀಕರಿಸ್ದ ಅಂತ ಹೇಳೋ ಕಾರಣ ನನ್ನ ದರ್ಶನಾಷ್ಟಪದಿ ಅಂತ ಕರೀತಾರೆ. ಒಟ್ನಲ್ಲಿ ಈ ತರದ ಒಂದು ಸಂಭವವನ್ನ ನಾವು ಈ 19ನೇ ಅಷ್ಟಪದಿನಲ್ಲಿ ನಾವು ಕಾಣ್ತೀವಿ, ಚತುರ ಚತುರ್ಭುಜದಲ್ಲಿ. ಇದು ಒಟ್ನಲ್ಲಿ ಮನ್ಮಥನ ಬಾಧೆಯನ್ನ ತೊಲಗೋದಕ್ಕೆ ರಾಧೆಯ ಚರಣವನ್ನ ಗರುಡನಿಗೆ ಹೋಲಿಸ್ಬೋದು ಅಂತಲೂ ಕೂಡ ಅನ್ಸಿ ಅದನ್ನ ಗರುಡಾಷ್ಟಪದಿ ಅಂತ ಕೊಂಡಾಡಿರುವಂತಹ ಪ್ರಸಕ್ತಿಗಳನ್ನು ಕೂಡ ನಾವು ಕಾಣಬಹುದು. ಇದಿಷ್ಟೇ ಅಲ್ಲ, ಇನ್ನೊಂದಿದೆ ಪವಾಡದ ಕತೆ. ಅದೇನು ಅಂತಂದ್ರೆ, ರಾಜ ಲಕ್ಷ್ಮಣ ಸೇನನ ಆಸ್ಥಾನದಲ್ಲಿ ಇವನು ಕವಿ ಅಲ್ವಾ ಜಯದೇವ, ಒಮ್ಮೆ ಏನ್ ಮಾಡ್ತಾನೆ ಅಂತಂದ್ರೆ ತನ್ನ ಸಭಾಸದರ ಒಟ್ಟಿಗೆ ಅವನು ಬೇಟೆಗೆ ಹೋಗ್ತಾನೆ ರಾಜ.
ಅದೇ ಸಮಯದಲ್ಲಿ ಹೆಂಡತಿ ಯಾರು ಪದ್ಮಾವತಿ ರಾಣಿ ಜೊತೆಗೆ ಇರ್ತಾಳೆ. ರಾಣಿ ಇವಳನ್ನ ಸ್ವಲ್ಪ ಕೆಣಕೋಣ ಅಂತ ಹೇಳ್ಬಿಟ್ಟು, ಸ್ವಲ್ಪ ಮತ್ಸರವೂ ಇರುತ್ತೆ ಸಹಜವಾಗಿ, ಸ್ವಲ್ಪ ಕೆಣಕೋಣ ಅಂತ ಹೇಳ್ಬಿಟ್ಟು, ಓ ಜಯದೇವ ಸತ್ತೋಗ್ಬಿಟ್ಟ ಅಂತ ಹೇಳ್ಬಿಟ್ಟು ಸುಳ್ಳು ಹೇಳ್ತಾಳೆ. ಇದರಿಂದ ಪಾಪ ತುಂಬಾ ನೊಂದಂತಹ ಪದ್ಮಾವತಿ ಅಲ್ಲೇ ಕೆಳಕ್ಕೆ ಬಿದ್ದು ಸಾವನ್ನಪ್ಪುತ್ತಾಳೆ. ವಾಪಸ್ ಬಂದು ನೋಡ್ತಾನೆ ಜಯದೇವ, ಪತ್ನಿ ಇಲ್ಲ, ಏನ್ ಮಾಡೋಣ, ದೇವರ ಮೇಲನೆ ಭಾರ ಹಾಕಿ ಆ 19ನೆಯ ಅಷ್ಟಪದಿ ಇದೆ ಅಲ್ವಾ, ಅದನ್ನ ಹಾಡ್ತಾನೆ. ಅದನ್ನ ಹೇಳಿದ ತಕ್ಷಣನೇ ಆಕೆ ಜೀವಂತಳಾದ್ಲಂತೆ. ಹಾಗಾಗಿ ಈ 19ನೇ ಅಷ್ಟಪದಿ ಚತುರ ಚತುರ್ಭುಜದಲ್ಲಿ ಬರುತ್ತಲ್ಲ, ಅಷ್ಟಪದಿನ ಸಾಲಿನಲ್ಲಿ 7-8ನೇ ಸಾಲಿನಲ್ಲಿ ಬರುತ್ತಲ್ಲ, ಆ 19ನೇ ಅಷ್ಟಪದಿಯನ್ನ ದರ್ಶನ ಅಷ್ಟಪದಿ ಅಂತ ಮೊದಲೇ ಕರೆದಿದ್ದಾರೆ, ಸಂಜೀವಿನಿ ಅಷ್ಟಪದಿ ಅಂತಲೂ ಕೂಡ ಕರೀತಾರೆ. ನಿಮ್ಗೆ ಚೆನ್ನಾಗೇ ಗೊತ್ತು, ಜಯದೇವ ನ ಗೀತಗೋವಿಂದದ ಅಷ್ಟಪದಿಗಳ ಅಂಕಿತ ಜಯದೇವ ಅಂತಲೇ. ಶ್ರೀ ಜಯದೇವ ಭಣಿತ ಬರುತ್ತಲ್ವಾ, ನೀವು ನೋಡಿದೀರ. ಹಾಗೇನೆ ಪದ್ಮಾವತಿಯ ಆ ಒಂದು ವಿಶೇಷವಾದಂತಹ ಒಂದು ಸಾಂಗತ್ಯ, ಹಾಗೇನೆ ಈ ತರದ ಒಂದು ಪವಾಡಗಳೆಲ್ಲ ನಡೆದಿರುವಂತಹ ಸಂದರ್ಭವನ್ನ ಗಮನಿಸೋದಾದ್ರೆ ಆಕೆಯನ್ನು ಕೂಡ ಆತ ಹೊಗಳಿರೋದ್ರಲ್ಲಿ ಆಶ್ಚರ್ಯವೇ ಇಲ್ವಲ್ವಾ. ಅಷ್ಟರ ಮಟ್ಟಿಗೆ ಪತ್ನಿ ಮೇಲೆ ಪ್ರೀತಿ. ಹಾಗಾಗಿ ಪದ್ಮಾವತಿ ಚರಣ ಚಾರಣ ಚಕ್ರವರ್ತಿ ಅಂತ ತನ್ನನ್ನು ತಾನು ಹೊಗಳ್ಕೊಳ್ತಾನೆ. ಅಂದ್ರೆ ಪದ್ಮಾವತಿಯ ಹೆಸರಿನಲ್ಲಿ ತನ್ನನ್ನು ಕೂಡ ಸೇರಿಸ್ಕೊಳ್ತಾನೆ. ನೋಡಿ ಎಂಥ ಭಾಗ್ಯ ಅಲ್ವಾ ಆ ಹೆಂಡತಿಗೆ, ತನ್ನ ಹೆಸರನ್ನು ಕೂಡ ಜೊತೆಗೆ ಸೇರಿಸ್ಕೊಂಡು ಅದನ್ನ ಸಂಪೂರ್ಣವಾಗಿ ಸಮರ್ಪಿಸುವಂತ ಗಂಡ ಸಿಕ್ಕಿದ್ರೆ ಯಾರಿಗ್ ತಾನೇ ಅದು ಪುಣ್ಯ ಅಂತ ಅನ್ಸಲ್ಲ. ಕೊನೆಗೆ ಕಥಕಂದಿ ಅನ್ನುವಂತಹ ಜಾಗದಲ್ಲಿ, ಅದನ್ನ ಜಯದೇವಪುರ ಅಂತಲೂ ಕೂಡ ಕರೀತಾರೆ ನಂತರದಲ್ಲಿ, ಆ ಜಾಗದಲ್ಲಿ ಗೀತಗೋವಿಂದವನ್ನ ಅವನು ಬರೆದು ಪೂರ್ಣ ಮಾಡದ್ನಂತೆ. ಜಯದೇವನ ಈ ತರದ ಒಂದು ಗೀತಗೋವಿಂದವನ್ನ ಗಮನಿಸ್ಕೊಂಡ ಹಾಗೆ 15ನೇ ಶತಮಾನದಲ್ಲಿ ಈ ಅಷ್ಟಪದಿಗಳನ್ನೆಲ್ಲ ಕೇಳಿ ಬಹಳ ಸಂತುಷ್ಟರಾದಂತಹ ಚೈತನ್ಯ ಮಹಾಪ್ರಭುಗಳು ವೈಷ್ಣವ ಧರ್ಮವನ್ನ ತುಂಬಾ ವಿಶೇಷವಾಗಿ ಬಲವಾಗಿ ಪ್ರತಿಪಾದಿಸಿ ಬಂಗಾಳದಲ್ಲಿ ಬೆಳೆಸಿದ್ರು ಅಂತಲೂ ಕೂಡ ಹೇಳ್ತಾರೆ. ಒಂದು ಪ್ರತೀತಿ ಇದೆ. ಈಗ ನನಗೆ ಹೇಳಿ ನೀವು, ಈಗ ನೋಡಿ, ಕೃಷ್ಣ ಅವನು ಈ ಒಂದು ಅಷ್ಟಪದಿಯಲ್ಲಿ ಮಾನವ ಸಹಜವಾದಂತಹ ರೂಪದಿಂದ ಆ ಶೃಂಗಾರದ ಅವಸ್ಥೆಗಳನ್ನೆಲ್ಲವನ್ನೂ ಕೂಡ ಕೈಗೊಂಡಿದ್ದಾನೆ. ರಾಧೆ ಕೂಡ ಅನುರೂಪಳಾಗಿಯೇ ನಡೆದುಕೊಂಡಿದ್ದಾಳೆ. ಕೃಷ್ಣ ಪರಮಾತ್ಮನಾದ್ರೆ ಬಹುಶಃ ಅವನನ್ನ ನಿರಾಕಾರ, ನಿರಂಜನ ಅಥವಾ ಏನೋ ಆ ಥರದ ಒಂದು ಹಂತದಲ್ಲಿ ಹೋಗಿ ಸೇರಿಸ್ಬಿಡ್ತೀವಿ. ಆದ್ರೆ ಅವನು ಮನುಷ್ಯನ ತರಾವೇ ಸರಾಗವಾಗಿ ನಮಗೆ ಅಭಿನಯಕ್ಕೆ ಒದಗೋ ತರದಲ್ಲಿ ಬರ್ತಾನೆ. ಅಂದ್ರೆ ಅಷ್ಟು ಸಲಿಗೆ ನಮಗೆ ಕೃಷ್ಣನ್ ಕಂಡ್ರೆ ಅಲ್ವಾ, ನಾವು ಅವನನ್ನ ಮನೆ ಮಗು ತರ ಮುದ್ದಾಡ್ತೀವಿ, ನಮ್ಮ ಅಣ್ಣನ್ ತರ ಪೋಷಣೆ, ನಮ್ಮನ್ನ ಪೊರೆಯುವಂತಹ ಅಣ್ಣನ್ ತರ, ತಂದೆ ತರ, ಗೆಳೆಯನ್ ತರ ನಾವು ಅವನ್ನ ನೋಡ್ತೀವಲ್ವಾ. ಅಂದ್ರೆ ಸಾಮಾನ್ಯವಾಗಿ ಇಂತಹ ಒಂದು ಸಲಿಗೆ ಇದ್ದಾಗ ನಾವು ಶೃಂಗಾರದ ಅನುಕೂಲವನ್ನ ಉಪಯೋಗಿಸ್ಕೊಳ್ಳುವಂಥ ಜಾಣತನ ಇರ್ಬೇಕು. ದೇವರು ನಮ್ಮ ಹತ್ರ ಬಂದ್ರೆ ನಮಗ ಅವನನ್ನು ದೂರ ತಳ್ಳೋದಕ್ಕೆ ಆಗೋದಿಲ್ಲ ಅಲ್ವಾ? ಹಾಗಾಗಿ ಆ ಸಂದರ್ಭದಲ್ಲಿ ನಾವು ನೀನ್ ಹೋಗು, ಬರ್ಬೇಡ ನೀನು ಅಂತ ಹೇಳ್ಬಿಟ್ಟು ದೂರ ತಳ್ಳುವಂಥದ್ದು ನಮ್ಮ ಪ್ರಯುಕ್ತಿನಲ್ಲೇ ಇಲ್ಲ. ಹಾಗಿದ್ದೂ ಕೂಡ ರಾಧೆ ದೂರ ತಳ್ತಾಳೆ, ಖಂಡಿತ ಆಗ್ತಾಳೆ. ಯಾಕೆ? ಅವನು ಮಾನುಷನಾಗಿ ನಡ್ಕೊಂಡಿದ್ದಾನೆ. ಈ ತರದ ಒಂದು ಮಾನುಷ ಶೃಂಗಾರವನ್ನ ಆಸ್ವಾದಿಸುವಂತಹ ಜಾಣತನ ನಮ್ಮತ್ರವೂ ಇರ್ಬೇಕು. ಆದ್ರೆ ಕಲೆಯನ್ನ ಅಧ್ಯಾತ್ಮದ ಮಟ್ಟಕ್ಕೆ ಏರಿಸ್ಬೇಕಷ್ಟೆ. ಅದು ಬರೀ ನಾವು ಭಕ್ತಿ ಶೃಂಗಾರ ಮಾಡಿದ ತಕ್ಷಣ ಬರಲ್ಲ, ಬದಲಾಗಿ ಆ ಶೃಂಗಾರದಲ್ಲಿ ನಮ್ಮನ್ನ ಕಣ್ಣು ಹನಿಯೋ ತರ, ಮೈ ರೋಮಾಂಚನ ಆಗೋ ತರ ಆ ಕೃಷ್ಣನೇ ಬಂದು ಏನ್ ಚೆನ್ನಾಗ್ ನನ್ನ ಒಂದು ಪಾತ್ರವನ್ನ ನಿನ್ ನರ್ತಿಸದೆ ಅನ್ನೋ ಥರದಲ್ಲಿ ಅದು ಕಾಣಿಸ್ಬೇಕು. ಸಾಹಿತ್ಯ ಹೇಗೂ ದೈವಿಕವಾಗಿದೆ, ಆದ್ರೆ ಅದು ಸಾಕ್ಷಾತ್ಕಾರ ಆಗೋದು ಎಲ್ಲಿ ಅಂತಂದ್ರೆ ನಾವು ಅದನ್ನ ಅಭಿವ್ಯಕ್ತಿಸುವಂತಹ ರೂಪದಲ್ಲಿ. ಹೇಗೆ ಅಭಿವ್ಯಕ್ತಿಸೋದು? ನಮ್ಮ ಅನುಭವದ ಸಾಂದ್ರತೆ ಗಟ್ಟಿ ಆಗ್ತಾ ಹೋಗ್ಬೇಕು, ಸಾಂದ್ರವಾಗ್ ಆಗ್ತಾ ಹೋಗ್ಬೇಕು. ಸಾತ್ವಿಕ ಅಭಿನಯ ಅನ್ನೋದು ಅಷ್ಟು ತೀವ್ರವಾಗಿ ಹೊರಗಡೆ ಬರ್ಬೇಕು. ಯೋಚನೆ ಮಾಡಿ, ಜಯದೇವ ಬಿಟ್ಟು ಹೋದ ಸಾಲನ್ನ ಕೃಷ್ಣ ಬರಸದ ಅಂತಂದ್ರೆ ಅವನು ದೈವತ್ವವನ್ನು ಕೂಡ ಮನುಷ್ಯನ ಸಂವೇದನೆ ಮೂಲಕವಾಗಿ ಕಾಣ್ತಾನಲ್ವಾ? ಮನುಷ್ಯನ ಸಂವೇದನೆ ಎಷ್ಟು ಮುಖ್ಯ ಅನ್ನೋದು ಗೊತ್ತಾಗತ್ತೆ. ಅದಕ್ಕೆ ನೋಡಿ ಹೇಳ್ತಾರೆ, ಮನುಷ್ಯ ಜನ್ಮ ಎಷ್ಟು ದೊಡ್ಡದು ಅಂತಂದ್ರೆ ದೇವಾನುದೇವತೆಗಳು ಈ ಜನ್ಮ ಪಡೆಯೋದಕ್ಕೆ ಕಾತರರಾಗಿರ್ತಾರಂತೆ. ಅಷ್ಟೇ ಯಾಕೆ, ರಾಮ ಕೂಡ ಹೇಳ್ತಾನಲ್ಲ ರಾಮಾಯಣದಲ್ಲಿ, ಆತ್ಮಾನಾಂ ಮಾನುಷಂ ಮನ್ಯೆ ರಾಮಂ ದಶರಥಾತ್ಮಜಂ ಅಂತ. ಅಂದ್ರೆ ನಾನು ನನ್ನನ್ನ ಮನುಷ್ಯ, ದಶರಥನ ಮಗ ಅಂತಲೇ ನಾನು ತಿಳ್ಕೊಂಡಿದ್ದೇನೆ, ಹೇಳ್ಕೊಳ್ತೇನೆ. ಒಟ್ನಲ್ಲಿ ದೊಡ್ಡವ್ರು ಯಾವತ್ತಿಗೂ ಸರಳರಾಗೇ ಇರ್ತಾರೆ. ಅವರು ಮನುಷ್ಯರಾಗಿದ್ದು ಏರ್ದ ಎತ್ತರ ಇದೆ ಅಲ್ಲ, ಅದು ನಮಗ್ ಸ್ಫೂರ್ತಿ. ದೈವತ್ವ ಅಂತ ಹೇಳ್ಬಿಟ್ಟು ಅಲ್ಲೆಲ್ಲೋ ಕೂರಿಸ್ತಾ ಇಲ್ಲ ನಾವು. ನಮ್ಮ ಹೇಳದ್ನಲ್ಲ, ನಮ್ಮ ಪಕ್ಕದಲ್ಲೇ ಇರುವಂತಹ ಸ್ನೇಹಿತನಾಗೆ, ಅಣ್ಣನ ಹಾಗೆ, ಪ್ರಿಯತಮನ ಹಾಗೆ ನಾವು ಅವನನ್ನ ನೋಡ್ತೀವಿ. ಹಾಗಾಗಿ ನಮ್ಮೊಂದಿಗೆ ನಿತ್ಯವೂ ಸತ್ಯವೂ ಆಗಿರುವಂತಹ ರಾಮಕೃಷ್ಣರಿಗೆ ಮತ್ತೊಮ್ಮೆ ನಮನವನ್ನ ಸಲ್ಲಿಸ್ತಾ ಈ ಹೊತ್ತಿನ ತರಗತಿಯನ್ನ ಮುಗಿಸ್ತಾ ಇದ್ದೇನೆ. ನಾಳಿನ ತರಗತಿಯಲ್ಲಿ ಮತ್ತೊಂದಷ್ಟು ವಿಷಯದ ಜೊತೆಗೆ ನಾನು ಬರ್ತೀನಿ. ಸರಿ, ಸಿಗೋಣವಾ? ನಮಸ್ಕಾರ.